ಊಟ ಆತನೆಯ? ಹಾಂ, ಹೆಂಗೆ ಬೆಂಗಳೂರು ಕಡೆಗೆ? ಹಾಂ, ಎಲ್ಲ ಚೆನ್ನಾಗಿದ್ದೀರಾ? ಮಳೆ ಹೆಂಗೆ? ಹಾಂ ಹಾಂ, ನಮ್ಮ ಕಡೆಗೂ ಪರವಾಗಿಲ್ಲ ಆಗಿದೆಯಪ್ಪ. ಹಬ್ಬಕ್ಕೆ ಬರಲ್ವೇನಯ್ಯ ಯುಗಾದಿ ಹಬ್ಬಕ್ಕೆ? ನಾನು ಗುರುವಾರ, ಶುಕ್ರವಾರ, ಭಾನುವಾರ ಕಣೆ ಇರೋದು. ಹಾಂ, ಭಾನುವಾರ ವೀಕ್ ಲೈಫ್ ಇರುತ್ತೆ, ರಜೆ ಇರುತ್ತಲ್ಲ, ಬಂದ್ಬಿಡು. ಹಾಂ, ಇನ್ನೇನು ಸಮಾಚಾರ? ಯಾರ್ಯಾರು ಬರ್ತಾ ಇದ್ದೀರಾ? ಹಾಂ, ಯಾರು ಬರ್ತಿದ್ದೀರಾ? ಪಾಪರೆಲ್ಲ ಬರ್ತಾ ಇದ್ದೀರಾ? ಹಾಂ, ಸರಿ ಆಯಿತು, ಹಂಗಾದ್ರೆ ಬಂದ್ಬಿಡು ನೈಟು. ಹಾಂ, ಏನಪ್ಪ? ಏನ್ರಿ, ಯಾಕೆ ಹಿಂಗೆ ನೋಡ್ತಿದ್ದೀರಾ? ಹಾಂ, ಯಾರಪ್ಪ ನೀನು? ಯಾಕಪ್ಪ ಹಿಂಗೆ ಹತ್ರಕ್ಕೆ ಬರ್ತಾ ಇದೀಯಾ?
ಅಣ್ಣ, ನಮ್ಮದು ದೊಡ್ಡ ತಕ್ಲೋಟೆ ಅಣ್ಣ.
ಹ್ಞೂ
ಹಾಂ, ಇಲ್ಲಿ ಯಾವುದೋ ಒಂದು ಫಂಕ್ಷನ್ ಇತ್ತಣ್ಣ, ನಾನ್ ವೆಜ್ ಊಟ, ಹಂಗಾಗಿ ಬಂದಿದ್ದು ಅಣ್ಣ.
ಹ್ಞೂ. ಏನು ಈಗ ನನ್ನ ಕರ್ಕೊಂಡು ಹೋಗ್ತೀಯಾ?
ಅಣ್ಣ, ಬೆಣ್ಣೆ ಎಲ್ಲಿ ಸಿಗುತ್ತೆ ಅಣ್ಣ ಇಲ್ಲಿ?
ಎಣ್ಣೆ?
ಹ್ಞೂ ಅಣ್ಣ.
ಅಯ್ಯೋ, ಬೇಜಾನ್ ಸಿಗುತ್ತೆ ಕಣಯ್ಯ ಅಂಗಡೀಲಿ.
ಆ ಬೆಣ್ಣೆ ಅಲ್ಲ ಅಣ್ಣ.
ಯಾವ್ದು ಬೇಕಯ್ಯ ನಿಂಗೆ? ಗೋಲ್ಡ್ ವಿನ್ನರ್ ಬೇಕಾ, ಕಮ್ಮೈಯಲ್ಲಿ ಬೇಕಾ, ರುಚಿ ಗೋಲ್ಡ್ ಬೇಕಾ, ಯಾವ ಎಣ್ಣೆ ಬೇಕಯ್ಯ ನಿಂಗೆ? ಅಂಗಡಿಗೆ ಹೋದ್ರೆ ಬೇಜಾನ್ ಅಂಗಡಿ ಎಣ್ಣೆ ಸಿಗ್ತವೆ. ಏನ್ ಕಬಾಬ್ ಮಾಡಕ, ಏನು ಬೋಂಡ ಹಾಕಕ?
ಅಣ್ಣ, ಈ ನಾಡು ಟೆಕ್ನಾಲಜಿ ಮುಂದೆ ಫಾಸ್ಟಾಗಿ ಹೋಗ್ತೈತೆ, 5G ನಡೀತಾ ಐತೆ. ಯಾವ ಎಣ್ಣೆ ಅಂತ ಗೊತ್ತಾಗಲ್ಲ ಅಣ್ಣ ನಿನಗೆ. ಅಣ್ಣ, ಫಂಕ್ಷನ್ಗೆ ಯಾವ ಎಣ್ಣೆ ಯೂಸ್ ಮಾಡೋದು?
ಅದೇ ಇದೇವಲ್ಲಪ್ಪ ಟಿನ್ನು ಪಾಕೆಟು.
ಅಲ್ಲ ಅಣ್ಣ. ಅಣ್ಣ, ನೀವು ಕುಡಿಯೋ ಎಣ್ಣೆ ಕೇಳ್ದೆ ಅಣ್ಣ, ಅದಕ್ಕೆ ಹೋಗ್ಬೇಕಣ್ಣ.
ಅದ್ರನ್ನಲ್ಲ ಕಣಣ್ಣ ನಾನು, ಅದ್ರನ್ನಲ್ಲ, ಮುಂದೆಲ್ಲಾರ ಹೋಗಿ ಕೇಳಣ್ಣ.
ನಿಂಗೆ ಗೊತ್ತಿಲ್ಲ ಅಣ್ಣ, ಗೊತ್ತಿದ್ಗೆ ಹೇಳೋಣ.
ಇಲ್ಲ
ನಮ್ಗೆ ಗೊತ್ತಿಲ್ಲ, ಹೊಸ್ದಾಗ್ ಬಂದೀವಿ ಅಣ್ಣ ಇಲ್ಲಿಗೆ, ಹಂಗಾಗಿ ಕೇಳಿವಿ ಅಣ್ಣ. ಹಾಂ, ನಮ್ಮ ಕಡೆ ಬೇಕಾದ್ರೆ ಬೀದಿ ಬೀದಿ ಎಲ್ಲಿ ಎಲ್ಲಿಗೆ ಹೋಗ್ಯಾರ ಅಂತ ನಮಗೆ ಗೊತ್ತು.
ಅಣ್ಣ, ಹಿಂಗ್ ಹೋಗ್ಬಿಟ್ಟು ಅಣ್ಣ, ಹಿಂಗ್ ಹೋಗ್ಬಿಟ್ಟು ಸೀದಾ ಈ ಕಡೆಗೆ ಒಂದ್ ರೈಟಿಗೆ ಒಂದು ರೋಡ್ ಇದೆ, ಅಲ್ಲೊಂದ್ ಬಾವಿ ಇದೆ,
ಹಾಂ ಹಾಂ ಹಾಂ
ಅದ್ರ ಪಕ್ಕದಾಗ ಒಂದು ಗುಡ್ಲಿದೆ, ಅದ್ರ ಪಕ್ಕದಾಗ ಒಂದ್ ಗುಡ್ಲಿದೆಯಲ್ಲ, ಅಲ್ಲಿ ಕೇಳೋಣ.
ಹಾಂ.
ಒಂದಲ್ಲ ಎರಡು ಹಿಡ್ಕೊಂಬರೋಣ
ನಾನು ನಿಂಗೊಂದು ನೈಟಿ ಕೊಡ್ತೀನಿ ಕಾರಣ, ಜಾಗ ಗೊತ್ತಿಲ್ಲ ಕಾರಣ, ಬಾಯಣ್ಣ ಕೊಡ್ತೀನಿ ಅಣ್ಣ.
ಅಣ್ಣ, ಸೀದಾ ಹೋಗೋಣ
ನಂತ ದುಡ್ಡಿಲ್ಲ ಅಂತ ತಿಳ್ಕೊಬೇಡ ಕಾರಣ, ಬಾಯಣ್ಣ. ನಂತ ದುಡ್ಡಿದ್ ಕಾರಣ ಬಾಯಣ್ಣ ಅಣ್ಣ, ಬಾಯಣ್ಣ, ನಂತ ದುಡ್ಡಿದ್ ಕಾರಣ, ಬಾಯಣ್ಣ, ಬಾಯಣ್ಣ, ಕೂಡ ಹೇಳಿ ಬಾರ, ಬಾಯಣ್ಣ, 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 ಕೊಡ್ತೀನಿ ಬಾಯಣ್ಣ, ಬಾಯಣ್ಣ ಅಣ್ಣ.
ಅಣ್ಣ. ನಾನ್ ಬರಕ್ಕಾಗಲ್ಲ ಕಣಣ್ಣ, ಟೈಮ್ ಆತ ಕಣಣ್ಣ, ಬರಕ್ಕಾಗಲ್ಲ ಕಣ. ನಾನು ಹೋಗ್ತೀನಿ ಕಣಣ್ಣ. ಇಲ್ಲ ಕಣಣ್ಣ, ಹೋಗ್ತೀನಿ ಕಣಣ್ಣ ನಾನು. ಅಣ್ಣ ಹೋಗ್ತೀನಿ ಕಣಣ್ಣ, ಬಿಡೋಣ ಅಣ್ಣ. ಅಯ್ಯೋ ಬಿಡೋಣ ಬಿಡೋಣ, ನಾನು ಹೋಗ್ಬೇಕು.
ಅಣ್ಣ, ಇದೊಂದು ತೋರ್ಸೋಣ ಜಾಗ ನಂಗೆ, ಬಂದು ಬಂದು ತೋರ್ಸೋಣ.
ಅಯ್ಯೋ ಹೋದಾಗ ಅವಾಗ ಅಂದ್ರೆ ಬಂದ ಪಿಚಾಚಿ ಅಂತ ಹಂಗೆ ಅಂಟ್ಕೆಂತೀಯಲ್ಲ ಮಾರಾಯ, ಕೈ ಬಿಡ, ನಾನು ಚೀಟಿ ತಕೋಬೇಕು, ಟೈಮ್ ಆತು.
ಓ ಚೀಟಿ ಅವಣ ತಿಂಗ್ಳಿಗೆ 4 ನಡೀತವೆ, ಅವು ಬಿಡಾಕಣ, ಅವಕ್ಕೆ ತಲೆ ಕೆಡ್ಸಂತಿ. ಅದೊಂದು ಜಾಗ ತೋರ್ಸೋಣ.
ಹೋಗ್ಲಿಲ್ಲ ಅಂದ್ರೆ ನನ್ನ ಹಿಡ್ಕೊಂಡಲ್ಲಿ ತಲೆ ಗುಂಜಾಡ್ತಾರೆ, ಬಿಡ ಮಾರಾಯ, ಹೋಗ್ತೀನಿ ನಾನು.
ಯಾವ ನಮ್ಮ ಕಡೆ ಬಂದ್ರೆ ಅವೇ ಎರಡು ನೈಟ್ ಕುಡ್ದು ಹೋಗ್ತವೆ. ಇವೇ ಭಯ ಪಡ್ತಾನೆ ಇವನು. ನಮ್ಮ ಕಡೆ ಬಂದು ನೋಡ್ಬೇಕು. ಥು, ಪಾಪ ಈ ಅಣ್ಣ ನಾಡಿ. ಅಣ್ಣ ಅಣ್ಣ ಅಣ್ಣ, ಬೈಲಿ ಬೈಲಿ. ಅಣ್ಣ ಹಿಂದಕ್ಕೆ ನೋಡ್ತಾ ಇಲ್ಲ ಪಾಪ. ಅಣ್ಣಗೆ ಹೆಂಗೆ ಟಚ್ ಏನೋ ಬಿಡತ್ಲಾಗೆ. ನಂತ ದುಡ್ಡೈತೆ. ನಾನು ಮನೆ ಕೆದಕ್ಲು ತಂದಿಟ್ಟು ಅಂಗಡಿ ಎಲ್ಲ ಬಾಕ್ಲು ಹಾಕಿದ್ದಾವೆ. ಕೆದಕ್ಲು ತಂದು ಇಕ್ಕೊಂಬಿಟ್ಟಿದ್ರೆ ಜಾಬಾಗೆ ಎಣ್ಣೆ ಅಂಗಡಿ ಪತ್ತೆ ಹಾಕಿ ಹುಡುಕ್ಯಂದು ಕುಡಿಬೋದಾಯ್ತು. ಹ್ಞೂ, ತಲೆ ಮೇಲೆ ತಲೆ ಬೀಳಲಿ. ಹಾಂ, ನಮ್ಮ ಗುಡಿಸ್ಲು ಎಲ್ಲ ದಬ್ಬಾಕ್ಕೊಂಬಿಡ್ಲಿ. ಆಗಿದ್ದಾಗಲಿ ನಾನು ಎಣ್ಣೆ ಕುಡ್ದೆ ಆಮೇಲೆ ಊಟ ಮಾಡಕ್ಕೆ ಹೋಗೋದು ನಾನು. ಅದೇನಾಗುತ್ತಾಗಲಿ ನೋಡೋಣ. ಇವತ್ತು ಹೊತ್ತು 12 ಗಂಟೆ ಆಗಲಿ, ಅಲ್ಲಿ ತನಕ ಉಣ್ಣಲ್ಲ. ದೊಡ್ಡ ತಕೊಂಡಿಂದ ಬಂದ್ರೆ ಅದು ಗೊತ್ತಾಯ್ತೇನಪ್ಪ. ಹ್ಞೂ, ಯಾಕೆ ಫಂಕ್ಷನ್ಗಳ್ದು ಅವನು ಕೊಡಿಸ್ಲಿಲ್ಲ, ಏನೂ ಇಲ್ಲ. ಬೆಳಗ್ಗೆ ನಾನು 1,000 ರೂಪಾಯಿ ದುಡ್ಡು ತಂದಿದ್ದೆ. ಹಾಂ, 700 ರೂಪಾಯಿ ಖರ್ಚಾಗ್ಯಾವೆ, ಇನ್ನು 300 ರೂಪಾಯಿ ಇದಾವೆ. ಬೆಳಗ್ಗೆ ಬಸ್ ಚಾರ್ಜ್ ಎಲ್ಲ ಏನೋ ಯಾವ ಕೊಡ್ತಾನೆ? ಹಾಂ, ಅದನ್ನ ಹೇಳ್ಬೇಕು ಅವನು ಫಂಕ್ಷನ್ಗೆ ಹೋದವನು ಹೇಳ್ಬೇಕಾಯ್ತು ನನಗೆ. ಆಗಿದ್ದಾಗಲಿ ಏನಾಗುತ್ತಾಗಲಿ ಹಾಗೆ. ಅಯ್ಯೋ ಅಯ್ಯೋ ಶಿವನೇ ಭಗವಂತ ಸ್ವಾಮಿ ತಿಮ್ಮಪ್ಪ, ಇನ್ನೊಂದ್ಸತಿ ಯಾವ ಫಂಕ್ಷನ್ಗೆ ಹೋಗೋದು ಬೇಡ, ಯಾವ ಎಣ್ಣೆನೂ ಬೇಡ, ಯಾವ ಹಳ್ಳಿಗಂತೂ ಜೀವನದಾಗ ಹೋಗೋದು ಇಲ್ಲ ಕಣಪ್ಪ. ಎಣ್ಣೆ ಸವಾಸ ಬೇಡ, ಯಾವ ಮಠ ನೋಟು ಬೇಡ ನಂಗೆ. ಎಲ್ಲಿ ಬಂತಾಗ್ಲಕ್ಕೆ ನೋ ಶಿವಪ್ಪ ತಿಮ್ಮಪ್ಪ. ಅಯ್ಯೋ ಶಿವನೇ ಭಗವಂತ, ಏನ್ ಮಾಡೋದು ಈಗ? ಹೆಂಗ ಹೋಗೋದು ಮಂತಕ್ಕೆ? ಹಾಂ, ಯಾಕಡೆ ಹೋದ್ರೆ ಬಸ್ ಸಿಗಲ್ಲ ಇಷ್ಟೊತ್ತಾಗ. ಅಯ್ಯಪ್ಪ, ಬಸ್ ಗೇಟಾಗಂತೂ ಬಸ್ ನಿಲ್ಸಲ್ಲ, ತೆಕ್ಲೋಡಿಗೆ ಹೆಂಗ್ ಹೋಗೋದು? ಅಯ್ಯೋ ಶಿವನೇ. ಹ್ಞೂ ಹ್ಞೂ ಅಯ್ಯಪ್ಪ, ಸದ್ಯ ಹಂಗ ಯಾವುದೋ ಒಂದು ಮನೆ ಕಾಣ್ತೈತಿ ಪಾಪ. ಬಣ್ಣಗ ಕಾಲ್ದ ಕೈಗ ಬಿದ್ಬಿಟ್ಟು, ಹಾಂ, ಇವತ್ತೊಂದು ನೈಟು ಹೆಂಗ ಕಾಲ ಕಳೆದ್ಬಿಟ್ಟು ಒಣ ಮಂತ ಮಂಚ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಹೋಗ್ಬಿಡ್ತೀನಿ ಕಣಪ್ಪ. ಈ ಹೊಲ್ಸಿನ ಸವಾಸ್ಗೆ ಬೇಡ, ನಾನ್ ವೆಜ್ಜು ತಿನ್ನೋದು ಬೇಡ, ಏನು ಬೇಡ, ಬೇಡ ಕಣಪ್ಪ. ಅಯ್ಯಪ್ಪ, ಕೆಟ್ಟನಲ್ಲಪ್ಪ. ಕೆದಕ್ನಾಸ್ಗೆ ಎರಡು ಪೀಸ್ ತುಂಡ್ಗಾಸ್ಗೆ ಯಾವನ ನೈಟ್ ಎಣ್ಣೆ ಕೊಡ್ತೀನಿ ಬಾ ಅಂತ ಹೇಳ್ದ, ಹಂಗಾಗಿ ಬಂದು ಕೆಟ್ಟನಲ್ಲಪ್ಪ. ಅಯ್ಯಪ್ಪ, ನಾನು ಹೆಂಗೆ ನನ್ನ ಜೀವನ? ಹಾಂ.
ಇಲ್ಲ ಯಾವ್ದೋ ಹೋಗಿಲ್ಲ ಕಾಟ.
ಅಯ್ಯಪ್ಪ. ಅಯ್ಯೋ, ಸದ್ಯ ನಂಗೆ ಯಾವ್ದೋ ಒಂದು ಮನೆ ಸಿಕ್ತಲ್ಲ ಸದ್ಯ ನಂಗೆ. ಅಪ್ಪ, ಅಣ್ಣ, ಬಾಗ್ತಾಗ ಅಣ್ಣ, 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 ಬಾಗ್ತಾಗ ನಂಗೆ ಹೆಂಗ ಜೀವನ ಬಂದಾಗ, ಜೀವನ ಬಂದಾಗ ಆತ ಅಣ್ಣ. ಮನೆ ನೋಡಿ, ಕಾಡಿಂದ ಬಂದ ಕಣ. ಅಣ್ಣ, ಅಣ್ಣ, ಬಾ ತಗೋ. Uncle, aunty, please open the doors, aunty. ಅಯ್ಯೋ, ದೆವ್ವ, ದೆವ್ವ.
ಇಲ್ಲ, ಕನಸ್ ಕಾಣ್ತಾವ್ ಕಣವನು. ಅಯ್ಯೋ, ಡೈಲಿ ಇದೇ ಆತಲ್ಲ ನಿಮ್ದು ಗೋದ್ನೆ.
ಓ, ಕಾನ್ಸ.
ಅಯ್ಯೋ, ನಮ್ಮನ್ನ ಎದುರಿಸಿದ್ದಲ್ಲಿಗೋ.
ಅಯ್ಯೋ, ಕಾನ್ಸ, ದೆವ್ವ, ದೆವ್ವ, ಮೈ ಬಂದ್ಬಿಡ್ತು ದೆವ್ವ. ತೆಗ್ಲೊಡ್ಗೋದು ಬೇಡ.
ಡೈಲಿ ಇದ.
ನಂಗೆ ಭಯ ಆಗುತ್ತೆ. ಅಯ್ಯೋ, ಕನ್ಸು ಇದು ನನ್ಸು, ಒಂದು ಗೊತ್ತಾಗ್ತಿಲ್ಲ.
ಥೋ, ಕಾಂಚಾಕ ಬಿತ್ಕೊಳ್ಳೋ.
ಹಾ, ನಂಗೆ ಒಂದು ಗೊತ್ತಾಗ್ತಿಲ್ಲ ಕಣ.
ಡೈಲಿ ಇದೆ ಆತಲ್ಲ ನಿಮ್ದು.